ನಲ್ಪತ್ತ ಎಡಮ ವರ್ಷ ಪಿಲಿವೇಶನ್ ಪಾಡ್ದು ಅರ್ನವೇ ಆಯಿನಂಚಿನ ಒಂಜಿ ಪಜ್ಜೆನ್ ಕ್ರಿಯೇಟ್ ಮಲ್ದಿನಾರ್. ದಯಕೇಂಡ ಆರೊಂಜಿ ನಲ್ಪುನಂಜಿನ ಒಂಜೇ ಒಂಜಿ ಪದ್ಯ, ಆ ಭಾವದೆಳೆಯಲ್ಲಿ ಶಾರದೆ ಗಾಣ ಪನ್ಪುನಂಚಿನ ಆ ಭಜನೆಗೆ ಒಂಜಿ ಪಿಲಿತ ಪಜ್ಜೆನ್ ತನ್ನನೇ ತಾನು ಕ್ರಿಯೇಟ್ ಮಲ್ದಿನಾರ ಒಂಜ ಒಂಜಿ pili radhanna. ಏಪನೇ ಪೋವಡೆ ಬಂದುಳೆ ಓಲಾಂಡಲ ಪಿಲಿತ ಸಂದರ್ಭಡ್ ಒಂಜಿ ತಾಸೆದ ಸ್ವರ ಕೇನಂದಾಂಡ ಅಲ್ಲ ನಮಕ್ ರಾಧನ್ಯ ತೋಜುವೆರ್. ಓಲಾಂಡ ಒಂಜಿ ಪಿಲಿ ಸಿಂಹ ಪಿಲಿ ಕರಡಿ ಹೂವಲ್ಲ ಒಂಜಿ ತಾಸೆದ ಸ್ವರ ಕೇನಂದಾಂಡ ನವರಾತ್ರಿ ಅಲ್ಲ ರಾಧನ್ಯ ತೋಜುವೆರ್, ರಾಧನ್ಯ ನೆನಪಾಪುಂಡು.
ಟೀಮ್ ಪಿಲಿ ರಾಧಣ್ಣನ ನಲ್ವತ್ತೊಂಬತ್ತನೇ ವರ್ಷದ ಊದು ಪೂಜೆದ ಒಂಜಿ ಶುಭ ಸಂದರ್ಭಡುಲ್ಲ ನಮ್ಮೊಟ್ಟಿಗೂ ಯುವ ವಾಗ್ಮಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮನ್ಮಥ್ ಶೆಟ್ರು ಉಲ್ಲೆರ್. ಶೆಟ್ರ ನಮಸ್ಕಾರ.
ನಮಸ್ಕಾರ.
ಪ್ರಥಮವಾದ ಪಿಲಿ ರಾಧಣ್ಣೆ ನಮಕ್ಕಿತ್ತೆ ಪುತ್ತೂರು ದಾಖಲೆಗೆ ಪಿಲಿ ಬಂಡ ಫಸ್ಟ್ ಒಂಜಿ ನೆನಪಪ್ಪನೆ ಪಿಲಿ ರಾಧಣ್ಣೆ. ಅಂಚಿನ ಪಿಲಿ ರಾಧಣ್ಣೆ ಈ ಸರದ ನಮ್ಮೊಟ್ಟಿಗೆ ಇಜ್ಜೇರು ಆರ್ ಇಜ್ಜಂದ ನಡಪನ ಒಂಜಿ ಊದು ಪೂಜೆ. ಆ ಪಿಲಿ ರಾಧಣ್ಣನ ಬಗ್ಗೆ ರಡ್ಡ್ ಪಾತೆರ.
ವಿಶೇಷವಾದ ತುಳುನಾಡದ ಒಂಜಿ ನವರಾತ್ರಿ ಸಂದರ್ಭಡ್ ಬೇತೆ ಬೇತೆ ಕಡೆ ಪಿಲಿವೇಶಲು ಮಾತ ನಮ್ಮ ತೂಪ. ಪುತ್ತೂರು ತಾಲೂಕುಡು ಒಂಜಿ ಪಿಲಿಕ್ ಒಂಜಿ ಆಯಾಮ ಕೊಡ್ತಿನ ಅಂಚಿನ ನಮ್ಮ ಪ್ರಸ್ತುತ ಇತ್ತದ ಜನರೇಷನ್ ಒಂಜಿ pili radhanna ಒಂಜಿ ನಲ್ಪತ್ತ ಎಡಮ ವರ್ಷ ಪಿಲಿವೇಶನ್ ಪಾಡ್ದು ಅರ್ನವೇ ಆಯಿನಂಚಿನ ಒಂಜಿ ಪಜ್ಜೆನ್ ಕ್ರಿಯೇಟ್ ಮಲ್ದಿನಾರ್. ದಯಕೇಂಡ ಆರೊಂಜಿ ನಲ್ಪುನಂಜಿನ ಒಂಜೇ ಒಂಜಿ ಪದ್ಯ, ಆ ಭಾವದೆಳೆಯಲ್ಲಿ ಶಾರದೆ ಗಾಣ ಪನ್ಪುನಂಚಿನ ಆ ಭಜನೆಗೆ ಒಂಜಿ ಪಿಲಿತ ಪಜ್ಜೆನ್ ತನ್ನನೇ ತಾನು ಕ್ರಿಯೇಟ್ ಮಲ್ದಿನಾರ ಒಂಜ ಒಂಜಿ pili radhanna. ಒಂಜಿ ಕಾಲಡ್ pili radhanna ಈ ಸಮಾಜದ ಅತಂದಾಂಡ ಒಟ್ಟುಗಿತ್ತನಕಲ್ನ ಒಂಜಿ ಎಲ್ಲೆ ಬೇನೆ ಬೇಜಾರಿಗೆ ವೇಷ ಉಂತ ಪಾಡ್ನ ಉಂತವೇರು ಉಂತವುನೆ ಎಂಚ ಅಂದ್ಗೆಣ್ಣ ನಾರ್ನ ಪೊಪ್ಪ ಏರು ಸಂಕಪ್ಪ ಶೆಟ್ರನ ಪಿಲಿವೇಶನ ಬೇರೆ ಮುಂದುವರಿಸಾಯರು. ಅವೆಡ್ದ ಬಕ್ಕ ಎಂಚ ಆನಂದ ಕೇಂದಂದಾಂಡ ಆ ಪಿಲಿವೇಶ ದದನ ಒಂಜಿ ಬೇಜಾರದ ಪೊರ್ತುಡೆ ಉಂತಾಯರು. ಉಂತನಗಾರೆ ಒಂಜಿ ಆರೋಗ್ಯಕ್ಕೆ ಮಾತ ತೊಂದರೆ ಬತ್ತನ ಪತ್ತಿನ ಮಾತ ಅವು ಎಂಚ ನಾವು ಪತ್ತಿನ ಮಾತ ಬಂಗಾರಂದ ಪತ್ತನ ಮಜ್ಜೆ ಆವೊಂದಿತ್ತು. ಐನ್ ಪ್ರಶ್ನೆ ಚಿಂತನೆ ಮಾತ ತೂನಗಾರೆಗೆ ಎಂಚ ತೋಜನಿಗೆ ಕೇಂದಂದಾಂಡ ಅವು ಈ ಪಿಲಿವೇಶ ಪಾಡ್ದನ ಉಂತಾದಾರ ಅವಕ್ಕೆ ಪಿಲಿವೇಶ ಕಂಟಿನ್ಯೂ ಮಲ್ಪೊಡು. ಅವಕ್ಕೆ ಬೋಡಾದು ನಮ್ಮ ತುಳುನಾಡದ ತಮೇರಿ ಕಟೀಲ್ದಪ್ಪೆನ ಉಳ್ಳಾಲ್ದಿ ನಡೆಗೆ ಪೋತು ಬೊಳ್ಳಿದ ಬಿಲಿನ ಸಮರ್ಪಣೆ ಮಲ್ದದು ಅಸರಣ್ಯರ ಪಂಡಿನ ಪ್ರಕಾರವಾದ ಆ ಅರ್ ಕುಡ ಪಿಲಿವೇಶನ ಆರಂಭ ಮಲ್ದೇರು. ಒಂಜಿ ವಿಶೇಷವಾಗಿ ನಾಲ್ ದಶಕಡ್ ಒಂಜಿ ಪಿಲಿತ ಪಜ್ಜೆನ ಕ್ರಿಯೇಟ್ ಮಲ್ದದೆ. ಅವೊಂಜಿ ಆರ್ನೊಂಜಿ ಬೀಲಾಡವನ ಆದುಪ್ಪು, ಆ ಒಂಜಿ ಕೈ ನಕ್ಕುನ ಒಂಜಿ ಶೈಲಿ ಆದುಪ್ಪು, ಆ ಒಂಜಿ ಪಿಲಿತ ಪಣ್ಣಂದಾಂಡಗ ಎನ್ನ ಕೈಲ ಒಂಜಿ ಇದುಲೆ ರೋಮಾಂಚನ ಆಪುಂಡು. ದಾಯೆಗಂದ್ ಕೇಂಡ ಪಿಲಿಕ್ ಒಂಜಿ ಆಯಾಮ ಕೊಡ್ತಿನಾರ್ ಪಂಡ ತಪ್ಪಾವಂದು. ಇನಿ ಪಿಲಿವೇಶಗ್ ಬೇತೆ ಬೇತೆ ಪಿಲಿ ಪಂತೋಲು ಮಾತ ಇತ್ತನಲ್ಲ, ಸಾಂಪ್ರದಾಯಿಕವಾಯಿನಂಚಿನ ಬಣ್ಣಗಾರಿಕೆ, ಸಾಂಪ್ರದಾಯಿಕವಾಯಿನಂಚಿನ ನಡಕೆ, ಸಾಂಪ್ರದಾಯಿಕವಾಯಿನಂಚಿನ ದೇಕಿ, ಸಾಂಪ್ರದಾಯಿಕವಾಯಿನಂಚಿನ ಮಂಡೆ, ಸಾಂಪ್ರದಾಯಿಕವಾಯಿನಂಚಿನ ಬೀಲ ನೆನ ಮಾತವಾದ ಸಾಂಪ್ರದಾಯಿಕತೆಯನ್ನು ಹೊರತೊಂದು ಬತ್ತಿನಾರು. ಅವತ್ತೊಂದೇ ಶಾರದಾಂಬೆನ ಒಟ್ಟುಗೆ ಪೋದು ಆ ಬಣ್ಣ ದೆಪ್ಪುನಂಚಿನ ಧಾರ್ಮಿಕತೆಯನ್ನು ಹೊರತೊಂದು ಬತ್ತಿನಂಚಿನ ಪುಣ್ಯಾತ್ಮೆ. ಇನ್ನು ನಮ್ಮ ಕಲೆ ಒಂದಾರೇನು ಮನಸ್ಸಿಗೆ ಮಸ್ತ್ ಮಲ್ಲ ಬೇಜಾರಾಪುಂಡು. ಅಂಡ ಒಂಜಿ ಖುಷಿದಾದ ಅಂದ್ ಕೇಳಂದಾನಾಗ ಆರು ದೇವೆರ ಪಾದಗ ಸಂದು ನಾವು ಅರೆಗೆ ಗೊತ್ತಿತ್ತನದನ್ನ ಉಳ್ಳಾಲ್ದಿ ಅರೆಗೆ ಮನಸ್ಸು ಕೊರ್ತೆರ ತೋಜು ಇಜಿಂದಂಡ ಮಗಕ್ಕೆ ಕರಿ ವರ್ಷನೇ ಒಂಜಿ ದೀಕ್ಷೆ ಕೊರ್ಲೆಕ್ಕ ಕೊಡ್ತೇರ. ಆಯ್ತು ಮಗೆ ಕರಿ ಸರ್ತಿ ಬತ್ತದ ವೇಷ ಪಾಡ್ದೇರು. ಆ ಪಿಲಿ ವೇಷನ ಆರ್ಲ ಆ ವ್ಯವಸ್ಥೆಯನ್ನು ಮಲ್ತೊಂಬೋಪೇರು. ಇನಿ ಯಾರ್ನ ಒಂಜಿ ಯಾನ್ ಸ್ಟೆಪ್ ತೀಯೆ ನಿಜವಾದ ಅರೆಗ್ ಪಿಲಿ ಪರಕಾಯ ಪ್ರವೇಶ ಆತನ ರಾಧಣ್ಣನೇ ಪ್ರವೇಶ ಆಯ್ಲೆ ಕೊಳ್ಳ ಆರ ಮೋನೆಡಾವಡು ಅರ್ನ ಲೆಕ್ಕನೆ ಒಳ್ಳೆ ಆರ್ ಆ ಚರಿಯ ಆವಡು ಆ ನಡಕೆ ಆವಡು ಅಂಚ ಪಂಡದು ಕಂಪ್ಲೀಟ್ ರಾಧಣ್ಣನ ಸ್ಟೆಪ್ ಹತ್ತನ ಅಂದ್ ಕೇಳಂದಂಡ ನೂದೆಕ್ ತೊಂಬತ್ತು ಪರ್ಸೆಂಟ್ ಬೈತದೆ.
ತುಯರ್ಲ ರಾಧಣ್ಣ ಲೆಕ್ಕನೆ ಉಲ್ಲೆ.
ಐನು ನೂದೆಕ್ ನೂದು ರಾಧಣ್ಣನ ಪುದರ್ನ ಒರುಪುನಂಚಿನ ಒರಿ ಬಾಳೆ ಹಂಡ್ರೆಡ್ ಪರ್ಸೆಂಟ್ ಆಪೇರ ಸತ್ಯ. ಬೊಕ್ಕೊಂಜೆಂಚಿನ ಅಂದ್ಕೆಂಡ ಆ ಪಿಲಿ ರಾಧನ್ನೇ ಪಾಡ್ದಿನ ಆಯಾಮ ಇನಿ ಏಪನೇ ಪೋವಡೆ ಬಂದುಳೆ ಓಲಾಂಡಲ ಪಿಲಿತ ಸಂದರ್ಭಡ್ ಒಂಜಿ ತಾಸೆದ ಸ್ವರ ಕೇಣಂದಾಂಡ ಅಲ್ಲ ನಮಕ್ ರಾಧನ್ಯ ತೋಜುವೆರ್. ಓಲಾಂಡ ಒಂಜಿ ಪಿಲಿ ಸಿಂಹ ಪಿಲಿ ಕರಡಿ ಹೂವಲ್ಲ ಒಂಜಿ ತಾಸೆದ ಸ್ವರ ಕೇಣಂದಾಂಡ ನವರಾತ್ರಿ ಅಲ್ಲ ರಾಧನ್ಯ ತೋಜುವೆರ್. ರಾಧನ ನೆನಪಾಪುಂಡು. ರಾಧನ ನೆನಪು ಅವು ಶಾಶ್ವತ. ಅವೆನ್ ಖಂಡಿತವಾದಲ ಪುತ್ತೂರು ಮರಪುಜಿ, ಏರು ಮರತನಲ್ಲ ಪುತ್ತೂರು ಖಂಡಿತವಾದಲ ಮರಪುಜಿ. ಸಾಂಪ್ರದಾಯಿಕತೆಗೆ ಇನಿ ಕುಡ್ಲ ಉಡುಪಿ ಭಾಗಡ ಬೇತೆ ಬೇತೆ ಪಿಲಿ ವೇಷದ ಮಲ್ಲ ಮಲ್ಲಕ್ಲು ಉಳ್ಳೇರು. ಅವನ ಒಟ್ಟುಗು ಒಂಜಿ ನಮ್ಮ ಮುತ್ತು ಆದ ಸೇರುನಾರು ನಮ್ಮ ಪಿಲಿ ರಾಧನ್ನಿ. ಆ ರಿಜ್ಜರ್ನಲ್ಲ ಅರ್ನ ಪುದರ್ಡ್ ಅವು ಶಾಶ್ವತವಾದ ಟೀಮ್ ಪಿಲಿ ರಾಧಣ್ಣ ಪುದರ್ಡ್ ಒಂಜಿ ನಡಪುನು ಬಂದು ಒಂಜಿ ಖುಷಿ.
ಶೆಟ್ರ, ಇತ್ತೆ ಪಿಲಿ ರಾಧಣ್ಣನ ಬಗ್ಗೆ ಪಂಡರ್. ಇತ್ತೆ ನಮ್ಮ ಪಿಲಿ ಇನಿ ಪಿದಾಡ್ನಾಗ ಊದು ಪೂಜೆದ ಒಂಜಿ ಕಾರ್ಯಕ್ರಮ ನಡಪುಂಡು. ಐತ ಬಗ್ಗೆ ಒಂಜಿ ಸಾಮಾನ್ಯರಿಗೆ ಅರ್ಥ ಆಪುನ ಲೆಕ್ಕ ಸಿಂಪಲ್ ಅದು ಪನ್ಪುಂಡ, ಊದು ಪೂಜೆ ಪಂಡದ ಆಯ್ತ ಅಲ್ಪದ ಆಯ್ತ ಪೂರ ಕಾರ್ಯಕ್ರಮ ಉಂಡು, ದಾದ ಪೂರ ಕಟ್ಟುಪಾಡುಲುಂಡು, ಐತ ಬಗ್ಗೆ ಪೂರ ಪನ್ಪುಂಡು.
ಇತ್ತೆ ಪಿಲಿ ಸಾಂಪ್ರದಾಯಿಕತೆ ಇತ್ತನ ಒಂಜಿ ಕಾಲಡ್. ಇತ್ತೆ ಸಾಂಪ್ರದಾಯಿಕತೆಯನ್ನು ಬಿಡ್ದು ಆಧುನಿಕತೆಗೆ ಬರ್ತದೆ ತಪ್ಪತ್ತಾವು. ದಾಯಕಂದು ಕೇಳಂದಾಂಡ ಒಂಜಿ ಸಂಸ್ಕೃತಿ ಒರಿಯೋಡುಂದಾಂಡ ಒಂಜಾತ ನಮ್ಮ ವ್ಯವಸ್ಥೆ ಬದಲಾವಣೆ ಮಲ್ತ ಬರಡಾಪುಂಡು ವ್ಯವಸ್ಥೆಯಲ್ಲಿ ಬೋಡವು. ಪ್ರಸ್ತುತ ಎಂಜಿನ ಒಂದು ನಮ್ಮ ಒಂಜಿ ವಾಕ್ಯನೇ ಉಂಡು, ಬದಲಾವಣೆ ಜಗದ ನಿಯಮ ಅಂತ. ಅಂಚನೆ ಈ ಊದು ಪೂಜೆ ಅಂಚ ಕೇಳಂದಾಂಡ ಎಲ್ಲದ ಪಿಲಿ ಎಲ್ಲೆ ಪಿಲಿ ಜಪ್ಪೊಡುಂದಾಂಡ ಇನ್ನಿ ಕತ್ತಲೆಗೆ ಹಾಕಲು ಬಣ್ಣ ಗುಂತೋಡು. ದುಂಬು ಎಂಚ ಅಂದ್ ಕೇಳಂದ ಒಂಜಿ ಬಣ್ಣ ಗುಂತೋಡುಂದಾಂಡ ಬಣ್ಣಗಾಯ ಉಂತಿಯಂದಾಂಡ ಕೈಕ್ ರಡ್ಡು ದೊಣ್ಣೆನು ಕೊರ್ದು ಇಂಚ ಉಂತುನು. ದಾಯಕಂದು ಕೇಳಂದಾಂಡ ಕೈಕ್ ಕೈ ತಾಗೆರೆ ಬಲ್ಲಿ ಮೇಯ್ಕ್ ಬಣ್ಣ ಬಣ್ಣ ಪತ್ತುಂಡು. ಅಕ್ಲ ಜಪ್ಪು ನೋಯಿಟುಂದು ಕೇಳಂದ ಎಂಕ್ ಗೊತ್ತಿತ್ತಿನ ಲೆಕ್ಕಡ್ ಅದನ್ನೆಲ್ಲ ಮಲ ಪಂತೇರು ಮೂಂಡಿದ ರೇಟ್ ಜೆತ್ತೊಂದಿತ್ತೇರು. ದಾಯಗಂದು ಕೆಂಡ ಬಣ್ಣ ಉಳುಂಗೋಡು ಲಕ್ಕೆರ ಆಪುಜಿ ಪತ್ತನಂದಾಂಡ ಕೂಡ ಪೇಪರ್ ಐಟು ಪರ ಜಪ್ಪೆರೆ ಹೆಜ್ಜೆ ಹಾಕಲಿ ಬೊಕ್ಕ ಐಕ್ ಆತ ಮಡಿವಂತಿಕೆ ಉಂಟು.
ಭಾರಿ ಆಯ್ನ ಧಾರ್ಮಿಕವಾಯಿನ ಜನ ನಂಬಿಕೆ ಪಿಲಿವೇಶ. ಇನಿ ಪಿಲಿವೇಶ ಬೇತೆ ಬೇತೆ ವ್ಯತ್ಯಾಸ ಇತ್ತಂದಲ್ಲ, ಧಾರ್ಮಿಕವಾಯಿನ ಜನ ನಂಬಿಕೆ. ಆ ಊದು ಪೂಜೆ ಎಂಚ ಅಂದ್ ಕೇಳಂದಾಂಡ ಒಂಜಿ ಸ್ವಸ್ತಿಕಣ ದೀಪ ಆ ಬಳಂತೆರೆ ದೀದ್ ಐಕ್ ಮಾತೆರ್ಲ ಒಂಜಿ ಪ್ರಾರ್ಥನೆ ಮಲ್ತದ್ ಸ್ವಸ್ತಿಕಣ ದೀದ್ ಆರತಿ ಮಲ್ಪ. ಅವೆಡ್ದು ಬೊಕ್ಕ ನಮಕ್ ಧೂಪ ಧೂಪ ಪಂಡಂದಾಂಡ ಧೂಪ ಆರತಿ ಇಂದು ಪಂಡ ಒಂಜಿ ಸ್ಪೆಷಲ್ ಐಟ್. ಐಕ್ ಈ ನಮ್ಮ ಧೂಪನ ಪಾಡ್ದು ಆ ಧೂಪ ಆರತಿ ಪಾತ್ವ ಒವ್ವೆ ಊದು ಪೂಜೆ. ಊದು ಪೂಜೆ ಹಿಡಿದು ಬೊಕ್ಕ ಪ್ರಾರ್ಥನೆ ಮಲ್ತಂದು ಪ್ರಾರ್ಥನೆ ಮಲ್ತದು ಬೇರ್ನ ರಾಧಣ್ಣನ ವಿಶೇಷತೆ ಎಂಚಿನ ಅಂದ್ ಕೇಂಡ ಒಂಜಿ ಮೂಜಿ ತಿಕ್ಕದ ತೀರ್ಥನ ಕೊಣತದು ಅಲ್ಲಿ ಪಾಡುವೆರ್.
ಅಂತ ತೂಯೆ ತೀರ್ಥ ಪ್ರೋಕ್ಷಣ ಮಾತ
ಆ ಆ ತೀರ್ಥ ಮಾತ ಐಟ್ ಮಂಡೆಗಾವಡಿ ಪಾಡ್ನ ಬೀಲಗಾವಡಿ ಪತ್ತುನ ಜಂಡೆಗಾವಡಿ ಮಾತೆಗೆಲ್ಲ ಆ ಮಾತೆರೆಗಲ ಇತ್ತೆ ಆ ಅಲ್ಪ ಆ ಜಾಗಿನ ಸುರುಕಾದ್ ಶುದ್ಧ ಮಲ್ತದು ಅಡ್ದಕ್ಕ ಸ್ವಸ್ತಿಕನ ಮಾತ ದೀದ್ ಅವೆಡ್ದಕ್ಕ ಒಂಜಿ ಪ್ರಾರ್ಥನೆ ಮಲ್ತದು ಅಡ್ದಕ್ಕ ಒಂಜಿ ಆರತಿ ಮಲ್ತದು ಅವೆಡ್ದು ಬೊಕ್ಕ ಆ ಏರು ಮಾತ ಪಿಲಿವೇಷ ಪಾಡುವೆರು ಅಕ್ಲೇನ್ಲ ಶುದ್ಧಾಚಾರ ಉಂತಾದ್ ಪಂಡ ಶುದ್ಧ ಮಲ್ತದು ತೀರ್ಥ ಪ್ರೋಕ್ಷಣೆ ಮಲ್ತದು ಮಲ್ತದು ಅವೆಡ್ದ ಬೊಕ್ಕ ಆಯೆ ಬರ್ಪೆ ಬತ್ತದು ಅಕಲ್ನ ಹಿರಿಯ ಅಕಲ್ನ ಏರು ಮಾತ ಅಕ್ಲೇನ್ ಮಾತ ಪ್ರಾರ್ಥನೆ ಮಲ್ತದು ಬಣ್ಣ ಪಾಡುನಾರು ಕಾರ್ಗ್ ರಡ್ಡ್ ಚುಕ್ಕಿ ದೀಪೇರು.
ಪಿಲಿ ವೇಷ ಪಾಡ್ನ ಜವಣೆರೆಗ್ಲ ಶುದ್ಧ
ಅವು ನಿಜವಾದ ಎಂಜನ ಓಡೆಲ ದೀವಲ್ಲಿ ಆಂಡ ಕಾರ್ಗ್ ದೀಪೇರು. ರಡ್ಡ್ ಕಾರಗ್ ಚುಕ್ಕಿ ದೀ ನಡ್ದ ಬೊಕ್ಕ ಆಯೆ ಊದು ಪೂಜೆ ಕೈ ಮುಗಿದು ಕಾರಗ್ ಚುಕ್ಕಿ ದೀ ನಡ್ದ ಬೊಕ್ಕ ಉಂಬೆರ್ನ ಒಂಜಿ ಆರಾಧನೆದ ಪ್ರಕಾರವಾದ ಒಂಜಿ ಅರೆಗ್ ಒಂಜಿ ಬೊಟ್ಟು ದೀಪುಂಡು. ಏರು ಮಾತ ಎಲ್ಲೆ ಬತ್ತದು ವೇಷ ಪಾಡುವೆರು ಇನಿ ಅಕ್ಲೆಗ್ ಬೊಟ್ಟು ದೀದ್ ಅಲ್ಪಡ್ದ ಬೊಕ್ಕ ಕಲಕ ಜಪ್ಪುನಂಚಿನ ಒಂಜಿ ವ್ಯವಸ್ಥೆ. ದುಂಬುದ ಕಾಲಡ್ ಕಲಕ ಜಪ್ಪುನಂಚಿನ ವ್ಯವಸ್ಥೆ ಇಜ್ಜಾಂಡ್ ಪಂಡ ಇತ್ತದೇ ಪಂಡದೆ ಆಧುನೀಕರಣದ ಟಚ್ ಬೈದನ. ಆಂಡ ದುಂಬು ಆ ಇಜ್ಜಾಂಡ್. ಆಂಡ ಆ ಬಣ್ಣಗಾರಿಕೆ ಆಯ್ನಡ್ದ ಬೊಕ್ಕ ಅಕಲ ಬಣ್ಣಗ ಉಂತೊಳಿ ಪಂದ್ ಪಂಡಂಚಿನ ಒಂಜಿ ವ್ಯವಸ್ಥೆ ಪಂಡಂದಾಂಡ ಅವು ಸುರೂತವಾಯಿನಂಚಿನ ಪಜ್ಜೆ ಎಂದು ಪಂಡ ತಪ್ಪಾವಂದೆ. ಅಂಚಾದ್ ಐಡ್ದ್ ಬೊಕ್ಕ ಐಟ್ ಪಾಡುನು ಮಾತ್ರೆಗಳ ಮಂಜಲ್ದವೇ ಬಣ್ಣ ಎಲ್ಲೇ ಇತ್ತೆ ಕರಿಯ ಬಿಲಿ ಅದನ್ನಾಂಡ ಬೇತೆ ಬಣ್ಣದ ಬರೆವೇರು ಅದ್ನ ಕೇಸರಿದ ಬರೆವೇರು ಅತಂದಾಂಡ ಇತ್ತೆ ಪ್ರಸ್ತುತವಾದ ಅಕಲ ಅಕಲ ಭಾವಚಿತ್ರಣ ಬರೆಪುನ ಪುದರ ಬರೆಪುನ ಅಂಚಿನ ವ್ಯವಸ್ಥೆ.
ಕೇಸರಿದ
ನಿಜಾದ್ ಊದು ಪೂಜೆ ಪನ್ಪುನವು ಎಲ್ಲದ ಭವಿಷ್ಯ ಒಂಜಿ ನಾಂದಿ ಪಂಡ ಲೆಕ್ಕ ಒಂಜಿ ವ್ಯವಸ್ಥೆಗೆ ಒಂಜಿ ಸುರುತಾಯಿನಂಚಿನ ಮುನ್ನುಡಿಯಿಂದಾದ ಪನ್ಪ ಅವು ಐಟ್ ಸೀಮೆ ದೇವೇರು ಸೀಮೆದ ದೈವಳು ಅಕಲ ನಮ್ಮೊಂದು ಬತ್ತನ ದೈವ ದೇವೇರಿನ ಮಾತು ಎನ್ನಿದು ಎಂಕ್ಲೆನ ಕಾರ್ಯ ಬಣ್ಣ ದೆಪ್ಪು ನಡೆ ಮಟ್ಟ ಓಲಾ ಒಂಜಿ ವಿಘ್ನ ಇಜ್ಜಂದೆ ನಡಪಡು ಪನ್ಪುನ ಒಂಜಿ ಪ್ರಾರ್ಥನೆ ಮಲ್ಪುನ ಒಂಜಿ ಸಾಂಕೇತಿಕವಾಯಿನ ಪ್ರಾರ್ಥನೆ.
ಶೆಟ್ರ ಐತೆ ದುಂಬು ಪೂರ ಐತೆ ನೆತ್ತ ಬಗ್ಗೆ ಪನ್ಪುನ ನಮ್ಮ ನವರಾತ್ರಿ ಆಚರಣೆ ಐತೆ ಹೆಂಗ್ ಗೊತ್ತಿಪ್ಪುನಂತೆ ಲಿಮಿಟೆಡ್ ನಾಲೆಜ್ ಪ್ರಕಾರ ದುಂಬು ಪೂರ ಎಂಚ ಪಂಡ ಧರ್ಮಸ್ಥಳ ಪೋದು ಪೂರ ವೇಷದಪ್ಪನ ಕ್ಲಿತ್ತಿರುತ್ತೆ ಶೆಟ್ರೆ. ಇತ್ತಲ ಇನ್ ಪೂರ ಫಾಲೋ ಮಲ್ಪೆರ ಪಂಡ್ಲೆಕನ ಆಧುನಿಕತೆ ಅವುಲ ಪೂರ ಚೇಂಜ್ ಆವೊಂದುಂಡ ಐತ ಬಗ್ಗೆ ಪೂರ ಪನ್ಪು.
ಇತ್ತೆ ದಾದಾತನಿಗೆ ನೀರಿನ ಪ್ರಶ್ನೆ ಎಡ್ಡೆ ನಾವು ಆ ಈ ರಿಪಂಡರ್ ಧರ್ಮಸ್ಥಳದ ಬೋದ ಪ್ರ ಬಣ್ಣ ದೆಪ್ಪನುಂಡು, ಕದ್ರಿ ಮಂಜುನಾಥನ ಅಲ್ಪ ದೆಪ್ಪನುಂಡು, ಕಟೀಲ್ ದಪ್ಪೆ ದುರ್ಗಾ ಪರಮೇಶ್ವರನ ಅಲ್ಪ ದೆಪ್ಪನುಂಡು.
ಅವು ದಾಯಕಂದು ಕೇಳಂದ್ರೆ ಅಕ್ಕಲ ಹಿರಿಯ ಆಕಲು ಕೆಲವು ದಾಕಲು ಈ ಪಿಲಿವೇಷ ಬರಿಯರೆ ಕಾರಣ ದಾಲೇಜಿ ದಾದ ಅಂದ್ ಕೇಳಂದ ಒಂಜಿ ಬಾಲೆದ ಕತೆ ನಮ್ಮ ತೂತ ಡಬ್ಬೆ ಬುಟ್ಟುದು ಡಬ್ಬೆ ಬುಟ್ಟುದು ಸೇಡಿದ ಬರವು ಬರೆದು ಮಂಗಳಾಂಬಿಕೆ ನಲ್ಪ ನಲ್ಪಾವಯ ಪನ್ಪುನಂಚಿನ ಒಂಜಿ ಕಾನ್ಸೆಪ್ಟ್. ನವರಾತ್ರಿಯಿಂದ ಪಂಡಂದ ವೇಷ ದಾಯ ಪಾಡೊಂತೇರ ಪಂಡಂದ ದುಂಬು ಒಂಜಿ ಅಂಗವಿಕಲ ಜೋಕುಲಾದುಪ್ಪು ಅತಂದಾಂಡ ಬಾಯಿ ಬರಂದನ ನಡಪೆರೆ ತಿರಂದನ ಕೈಕಾರ ಸರಿಜನ ಜೋಕುಲೆನ್ ಒಂಜಿ ದಿನ ಬನ್ನ ಪಾಡ್ದು ನಲ್ಪಾವೆ ಪನ್ಪುನಂಚಿನ ಆ ವಿಶೇಷದಾದ ಅಂದ್ ಕೇಳಂದನ ದೇವರಿಗೆ ಸಮರ್ಪಣೆ ಮಲ್ಪುನ ಆ ಒಂಜಿ ದಿನ ದೇವರಿಗೆ ಸಮರ್ಪಣೆ ಮಲ್ಪುನ. ಇನಿ ಪ್ರಸ್ತುತ ಜಾತಿ ವ್ಯವಸ್ಥೆದ ಕಾಲಘಟ್ಟಡ್ ಕೆಲವೊಂಜಿ ಆ ನಮ್ಮ ವೇಷಲು ಇಜ್ಜ ಅವು ತಪ್ಪತ್ತು ನಮ್ಮ ಐನ ನಮ್ಮ ಐನ ಆ ಇಂದು ಮಲ್ಪೆರೆ ಬಲ್ಲಿ ದಾಯೆಗಂದ್ ಕೇಂದ್ರ ಅವು ಆಯ ಆಯಾಯ ಚೌಕಟ್ಟಿಗೆ ಬೊಡ್ತಿನ.
ಖಂಡಿತ ಖಂಡಿತ ಗೊತ್ತಾ ನಿಂಗೆ. ಅಂದ್
ಕೇವಲ ಈರ್ ಪಂಡರೆ ಧರ್ಮಸ್ಥಳಗ ಪೋದು ಬಣ್ಣ ದೆತ್ತೊಂದಿತ್ತೆರ್. ಧರ್ಮಸ್ಥಳ ಮಾತ್ರ ಅತ್ತು, ಕಟೀಲ್ಡ್ ಪೋದು ಬಣ್ಣ ದೆತ್ತೊಂತೆರ್, ಕದ್ರಿಡ್ ಪೋದು ಬಣ್ಣ ದೆತ್ತ ಬಣ್ಣ ದೆಪ್ಪುನ ಕ್ರಮ ಎಂಚ ಅಂದ್ ಕೇಂದಂಡ ಸೀದ ಪೋದು ಬಣ್ಣ ದೆಪ್ಪುನತ್ತ್. ಒರ್ಂಬ ದಿನತೆಗ್ ಸುರುತೊಂಜಿ ದಿನ ಮೂಲು ವೇಷ ಪಾಡ್ಂಡ ಆಯನ ನಡತೊಂದೇ ಬೋಡು.
ಅಂದ್ ಓಕೆ.
ಇತ್ತದ ಲೆಕ್ಕ ಬಸ್ಸುಡ್ ಬರ್ತದ ಪೋಪುನ ವೇಷತ್ತೆ ಅಂಚಿನ ವ್ಯವಸ್ಥೆ ಇಜ್ಜಿ.
ಪಿಕಪ್ ಪೋಪುನ.
ದುಂಬು ನಡತೊಂದೆ ಅಪಗ ಎಂಚಿನ ನಾಳಿಲ್ಲ ನಟ್ಟುನೆ ನಾಳಿಲ್ಲ ಬೇಡುನೆ ಆ ವಾ ವೇಷಲಾತೆ ಅವು ಆಯಾಯ ಪಂತಿನ ಐತೆ ಮಂಗಳಾಂಬಿಕೆಗಳ ಪನೊಲಿ ಅತೊಂದಾಂಡ ಕಟೀಲಿಗೆಲ ಪನೊಲಿ ಕದ್ರಿಗ್ಲ ಅವು ಆಯನ ಆಯನ ಮನಸ್ಥಿತಿದ.
ಓಕೆ ಅಂದ್
ಆಂಡ ನೆನ್ನ ದಾಯೆಗ್ ಇತ್ತೆ ವ್ಯವಸ್ಥೆ ಬದಲಾವಣೆ ಕೇನಂದಾಂಡ ಯಾಕಡೆ ಪನ್ಲೆಕನೆ ಬದಲಾವಣೆ ಜಗದ ನಿಯಮ ಪನ್ಲೆಕ ಇತ್ತೆದ ಜೋಕುಲು ಎಜುಕೇಶನ್ ಮಲ್ದೆರ್ ಉದ್ಯೋಗ ಬಂದು ಬಿದೇ ಪೋಪೆರ್. ದುಂಬು ಪೊಪ್ಪ ಅಜ್ಜೆರ್ ಮಲ್ತೊಂದಿತ್ತಿನಂಚಿನ ಎಲ್ಲೆಲ್ಲೆ ವೇಷ ಮಲ್ಪೆರೆ ಯಾ ಈತ್ ಮಲ್ಲ ಕಲ್ದಿನ ಯಾ ನಿಂಚ ಮಲ್ಪೊಡು ಪನ್ಪುನಂಚಿನ ವ್ಯವಸ್ಥೆ ಆ ಒಂಜಿ ನಿಕೃಷ್ಟ ಭಾವನೆ ಕೆಲವು ಜವ ಜವನೆಡ ಬೈದೆನ್.
ಅಂದ್
ಅಪಗ ದಾದ ಮಲ್ಪೆರೆ ಅಂದ್ ಕೇಂಡ ಇನ್ನು ಚಿಂತನೆ ಮುಖೇನವಾದ್ ಈ ವೇಷ ಎಂಕುಲ ಮಲ್ಪುಜ ಅಂದ್ ಪಂಡದ್ ಅಡೆಗ್ ದಾದಾನ್ಲ ಪುಂಡಿ ಬನವ ಇಜಿನ ಬಳ್ಳಿ ಬೊಳ್ಳಿ ಬಂಗಾರನ ಮಾತ ಕೊರ್ದು ಇಡೇಗ್ ಎಂಕುಲು ಉಂತವ ಅಂದ್ ಪನ್ಪೆರ್. ಅಪಗ ದಾದ ಅಂದ್ ಕೇಂಡ ಲಾಸ್ಟ್ ಅವು ಸಮರ್ಪಣಾ ಭಾವನೆ ಬರ್ಪುಜಿ. ಐಕ್ ಬಡ ದಾದ ಮಲ್ಪೆರ್ ವರ್ಷಗೊರ ಬೋದ ಅಲ್ವಾ ಪೂಜೆ ಮಲ್ಪುವೆರ್ ಐನ ಲೆಕ್ಕಡ್ ತಪ್ಪುದ ಕಾಣಿಕೆ ಅಂಚಿನ ವ್ಯವಸ್ಥೆನ ಮಾತ ಮಲ್ತೊಂದುಲ್ಲೆರ್.
ಹಾ ಅಂಚ.
ಇಜ್ಜಿಂದಾಂಡ ಆ ಈರ್ ತೂದುಪ್ಪರ್ ಇತ್ತೆ ಮಲ್ಲ ಈರನ ಏಜ್ ಆತಂದಾಂಡಲ ಪತ್ತ ಪದಿನೈದು ವರ್ಷದ ಪಿರವು ಏತ್ ಮಾತ ವೇಷಲಿತ್ತ ಇತ್ತೆ ಆ ವೇಷಲ ಮಾತ ಉಲ್ಲಣ.
ಖಂಡಿತ
ಇತ್ತೆ ಒಂಜೇ ಜಾತಿ ಪಿಲಿ ಪಿಲಿ ಬುಡ್ದು ಶಾರ್ದುಲ್ಲ ಪಂಡಂದಾಂಡ ವ್ಯವಸ್ಥೆದ ಉಲಾಯ್ಡ್ ಉಂಡು ತಂದೆ.
ಇಲ್ಲಿ ಇಲ್ಲಿ ಬೊಕ್ಕ ಸಾರ್ದು ಸಾರ್ದು
ಈ ಪಿಲಿ ವೇಷಲ ಪೂರ ಇತ್ತೆ ಆ ಬೊಂಬೆ ಪೇಪರ್ ಮಾರುನ ಕಂಡಕ್ಟರ್ ಉಂದು ಪೂರ ಪ್ರಸ್ತುತ ವ್ಯವಸ್ಥೆಗೆ ಮಲ್ತ ಕರೆಂಟ್ ಅಂದು ಪೂರ ಒಂಜಿ ಹಾಸ್ಯಾಸ್ಪದವಾದ ಮಲ್ತೊಂದುಲ್ಲೆರ್ ತಂದೆ.
ಕರೆಂಟ್ ಬಿಲ್ ಕೊರ್ಪುನಕುಲು
ಐಕ್ ಸಾಂಪ್ರದಾಯಿಕವಾಯಿನ ವ್ಯವಸ್ಥೆ ಇಜ್ಜಿ.
ಅಂದ್
ಅವು ಆಧುನೀಕರಣ ಬದಲಾವಣೆದ ಕಾಲಘಟ್ಟಡ್ ಪೋತಿ ನಾವು. ಆಂಡ ಇನಿಕ್ಲ ಆ ಏತೋ ಇತಿಹಾಸಲುಲ್ಲ ಏತೋ ಬಾಂಬೆ ಡೆಲ್ಲಿಡ್ ಡಾಕ್ಟರ್ ಆವಂದಿನಂಚಿನವು ನವರಾತ್ರಿ ವೇಷ ಪಾಡ್ದ ಆತಿನಂಚಿನ ಇತಿಹಾಸಲುಲ್ಲ. ಬಾಯಿ ಬರಂದಿನವು ಎಂಕ್ ಗೊತ್ತಿತ್ತಿನ ಲೆಕ್ಕಡು ಒಂಜಿ ಕಮ್ಮಿಡ್ ಒಂಜಿ ಪತ್ತು ಪದರಾಡು ಜೋಕುಲು ಬಾಯಿ ಬರಂದಿನ ನವರಾತ್ರಿ ಪಿಲಿ ನಲಿಪವ ನವರಾತ್ರಿ ಇಂಚಿನ ವೇಷ ಪಾಡಪವ ಅಂದ್ ಪಂಡದು ಬಾಯಿ ಬತ್ತಿನ ಉಂಡು. ನಡಪಂದಿನ ಜೋಕುಲು ನಡಪ್ ನಡತಿನ ಇತಿಹಾಸಲುಲ್ಲ. ಆ ಅತುಂದಾಂಡ ದಾಯೆ ನಮಕ್ ಎಕ್ಸಾಂಪಲ್ ರಾಧನ್ಯನೆ ಆರವರ ಉಂತೈನಾರೇನೆ ಕುಡ ಕಟೀಲ್ ದಪ್ಪೆ ನಡೆಗೆ ಪೋದು ಆವೋಡೊಂದು ಪನ್ಪುನಂಚಿನ ಕಾನ್ಸೆಪ್ಟ್ ಎಂಜನ ಕೇಂಡ ಐಕ್ ಸಾಂಪ್ರದಾಯಿಕವಾಯಿನಂಚಿನ ಟಚ್.
ರಡ್ಡ್ ವರ್ಷ.
ಇನ್ನಿತುಲೆ ಐನ್ ಉಂತವಲೆಕ್ಕೆ ಯಾರ ಮಗೆಲ್ಲ ಮಲ್ಪೊಡು ಮಗೆ ಯಾನ್ ಕೇಂಡ ಎರಡ ಮಗೆ ಈರು ಒಡೆ ಮುಟ್ಟ ಮಲ್ಪರಂದು ಎನ್ನ ಕೈಕಾರ ಬಂದಿನಟೆ ಆ ಮಲ್ಪೆವನ್ ಪಂಡ ಆ ನಂಬಿಕೆ ಆರಾಧನೆ ಶ್ರದ್ಧೆ ಭಕ್ತಿ ಈ ಮಾತ ಒಟ್ಟುಗಿತ್ತನ ಮಾತ್ರ ಒಂಜಿ ವ್ಯವಸ್ಥೆ ಪೋಲಿ. ಅಂಚಾದ್ ದುಂಬು ಕಟೀಲ್ಡ್ ಪೋದು ಬಣ್ಣದೆತ್ತಿನಕುಲು ಉಲ್ಲೆರ್. ಆ ನಮ್ಮ ಪೊಳಲಿಡ್ ಪೋದು ಬಣ್ಣದೆತ್ತಿನ ಅಕುಲು ಉಳ್ಳೇರು, ಕದ್ರಿಡ್ ಪೋದು ಬಣ್ಣದೆತ್ತಿನ ಅಕುಲು ಉಳ್ಳೇರು, ಧರ್ಮಸ್ಥಳಡ್ ಪೋದು ಬಣ್ಣದೆತ್ತಿನ ನಮಕ್ ನಮಕ್ ತೂಯಿನಟ್ ಉಳ್ಳೇರು. ಅದನ್ನ ನಮ್ಮ ಈ ಈ ಊರುಡು ತಿರುಗು ನಡೆದಾರ, ಈ ಸಂಸ್ಕೃತಿದ ಬಗ್ಗೆ ತೆರಿ ನಡೆದಾರ ಏತೋ ಜನ ತಿಕ್ಕದೇರು. ಆಂಡ ನೆಟ್ ಬೊಕ್ಕೊಂಜಿ ವಿಶೇಷತೆ ಎಲ್ಲ ಉಂಟು. ಕೇವಲ ಅಲ್ಲಿ ಪೋದು ಮಾತ್ರ ದೆಪ್ಪೊಡು ನಿಜ್ಜಿ. ಇದೆ ಅಲ್ಲಲ್ಲಿ ದೇವಿನ ಆರಾಧನೆ ಉಂಡು ಪಂಡ ಶಾರದೆನ ಉತ್ಸವ ಉಂಡು. ಅಲ್ಪ ಪೋದು ದೇವಿನ ಮೆರವಣಿಗೆ ಪೋದು ಮೂಲಭೂತ ತೀರ್ಥ ಮೀನೆಲ್ಲ ಆಪುಂಡು. ಅವು ಆಪುಜಿಂದ ಪಣ ಪಣಂಜಿನತ್ತು ಅಕ್ಲು ಆರಂಭ ಎಂಚ ಮಲ್ತೇರು ಅವೇ ಕಂಟಿನ್ಯೂ ಮಲ್ಪಣಂಜಿನ ವ್ಯವಸ್ಥೆ. ಆಂಡ ಒವ್ವೇ ಆಧುನಿಕತೆ ಬರಡು ಒವ್ವೇ ಬರಡು, ಆಂಡ ತುಳುನಾಡದ ನಂಬಿಕೆ ಸಂಪ್ರದಾಯ ಇಂಚನೆ ಆವುಡು ಪಂದನ ವಂಚನೆ ಆಪುಂಡ್ಲ ಎಡ್ ದಾಲ ಡೌಟ್ ಇಜ್ಜಿ. ಇನಿ ಪಿಲಿವೇಶ ಮಲ್ಲ ಮಲ್ಲ ವೇದಿಕೆ ನಮ್ಮ ತೂಪ. ಅಂಡ ಬಣ್ಣಗಾರಿಕೆ ಬದಲಾತಂಡ ಆ ಇನಿ ಪಜ್ಜೆಲು ಮಾತ ಪೊಸತ್ತು ಬತ್ ಬತ್ತುಪ್ಪ. ಆಂಡ ಪಿಲಿಂದ ಬಂಡೊಟ್ಟಿಗೆ ಮಂಡೆ ಅವ್ವೆ, ಬೀಲ ಅವ್ವೆ, ಬನ್ನ ಅವ್ವೆ, ನಡಪುನ ದೇಕಿ ಅವ್ವೆ. ಅಂಚಾದ್ ಆ ವೇಷ ಆ ನಂಬಿಕೆ ನವರಾತ್ರಿದ ಬೊಕೊಂಜಿ ನವರಾತ್ರಿಡೇ ಮಾತ್ರ ಪಾಡ್ನ ವೇಷ.
ಖಂಡಿತ ಅವ್ಲ.
ದಯಪಂಡ ದೇವಿಗ್ ಸಮರ್ಪಣ ಭಾವನೆ ಮಾತ್ರ ಒಪ್ಪುನ ತಂದೆ ಬೇತೆ ಓವನೆಟ್ಲ ವೇಷ ಪಾಡು ನಮ್ಮ ತೂತನ ಈ ಜಾಂಡ ಆ ದೇವಿಗ್ಲ ಭಕ್ತರೆಗ್ಲ ಉಪ್ಪುನಂಜಿನ ಅಪ್ಪೆ ಜೋಕುಲೆಗ್ ಉಪ್ಪುನಂಜಿನ ಮಮಕಾರದ ಸಂಬಂಧನೇ ಮಾರನೇ ಮೀಂದ್ ಪಂಡ ತಪ್ಪಾವ.
ಆ, ಮಸ್ತ್ ಸೊಲ್ಮೆಲು ಆ, ಶೆಟ್ರೆ ಈತ್ ಪೊರ್ತು ಪಾತೆರಿಯರ್.
ಖಂಡಿತ
ನಮ್ಮ ಪಿಲಿರಾದಣ್ಣೆ ಪುತ್ತೂರುದ ಪೆರ್ಮೆರ್ ಆರ್ ಇಜ್ಜೆರ್.
ಖಂಡಿತ.
ಆರ್ನ ಬಗ್ಗೆ ಎಲ್ಲ ಎಡ್ಡೆ ಶೋಕದ ಪಾತ್ರ ಪಂಡರ್. ಅವತ್ತಂದೆ ನವರಾತ್ರಿ ಮಲ್ಪುನ ವಿಶೇಷ ಆಚರಣೆ ಒಂಜಿ ಪಿಲಿಗೊಬ್ಬು ಬುಕ್ಕ ವೇಷ ಪೂರ ಒಯ್ಕ ಪಾಡುವ ಐತ ಬಗ್ಗೆ ಪೂರ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊರ್ನಗೆರೆ ಮಸ್ತ್
ವಿಶೇಷವಾದ ದಾದ ಕೇಂದ್ರ Voice of Puttur ಇರ್ನ ನಿಕ್ಲನ್ ಚಾನಲ್ ಇನಿ ಬೇತೆ ಬೇತೆ ಕಡೆಟ್ ನಿಕಲ್ ಪೋಂದಿಲ್ಲಾರ. ಈರ್ Voice of Puttur ಒಂದು ಸುರುಕು ನಮಕ್ ಓಲು ಕೇಂದಂಡ ಕಂಬಳದಲ್ಪ. ದಯಪಂಡ ಈರ್ ಕಂಬಳಗ ಇಂಚುಪ ಬತ್ತಂದ ಲಡ್ಡೆ ಕಂಬಳದ ನೆಟ್ಟು ಯಾನ್ ಕಂಬಳಡ್ ಸಾಧಾರಣ ಪತ್ತು ಪದ್ನೆನ್ಮ ಕಂಬಳಗಳ ಪೋಪಿನೆ. ಕಂಬಳಡ್ ಪ್ರತಿ ಎರ್ಲೇನು ಎರ್ಲ ಸಾಂಕುನಕ್ಲೇನು ಗಿಡ್ರುನಕ್ಲೇನು ಏರು ಪತ್ತುನಾಯನು ಏರು ಮಾದದ ಬಿಡುಪೇನಾಯನು ಎರುತ್ತ ಪ್ರತಿ ಒಂಜಿ ಚಾಕರದಾಯನ ಒಂಜಿ ಗುರುತಿಸಾಯನ ಒಂಜಿ ಚಾನಲ್ ಇತ್ತಂದಂಡ Voice of Puttur. ಅವು ಈರೊಂಜಿ ಕಂಬಳಗಳ ಮಲ್ಲ ಆಸ್ತಿ, ತುಳುನಾಡುಗಳ ಆಸ್ತಿ. ಅಂಚಾದ್ ಬಲ್ನಾಡದ ಉಳ್ಳಾಲ್ದಿ ಆ ಮಾಲಿಂಗೇಶ್ವರ ದೇವರ ನೀರ್ನ ಚಾನಲ್ ನನನಾತ್ ಎಡ್ಡೆ ಮಂತೆ ಮಲ್ಪನೇಟ ತುಳು ಸಂಸ್ಕೃತಿನ ಹೊರಪುನಲ್ಪ ನಿಕಲ್ನ ಬೇಲೆಲ್ಲ ಆವಡಂದು ಎನ್ನ ಎನ್ನ ಪಡೆದು ನಿಕ್ಲೆ ಒಂಜಿ ಆರೈಕೆ.
ಮಸ್ತ್ ಸೊಲ್ಮೆಲು ಶೆಟ್ರೆ, thank you so much.
ಖಂಡಿತ ಖಂಡಿತ ಖಂಡಿತ. Thank you.
ಸರಿ.